ನಮಸ್ಕಾರ. ಭಾರತದಲ್ಲಿ ಸಿನಿಮಾ ಕಲೆಯು ರಂಜನೆ ಮತ್ತು ಸಾಮಾಜಿಕ ಬೋಧನೆಯ ಮಾಧ್ಯಮವಾಗಿ ಬೆಳೆದು ಬಂದಿದೆ. ನಮ್ಮ ಸಮಾಜದ ಸಾಂಪ್ರದಾಯಿಕತೆ, ಸುಧಾರಣೆ, ಬದಲಾವಣೆಗಳ ಆತಂಕ, ಹುಮ್ಮಸ್ಸುಗಳನ್ನು ಪ್ರಸ್ತುತಪಡಿಸುವ ಸಮೂಹ ಮಾಧ್ಯಮವಾಗಿ ಕೂಡ ಸಿನಿಮಾ ಮುಖ್ಯವಾಗಿದೆ. ಇತರೆ ಕಲಾ ಪ್ರಕಾರಗಳಲ್ಲಿ ತೋಡಿಕೊಳ್ಳಲಾಗದ ಮನೋಸಂಘರ್ಷಗಳ ಅಭಿವ್ಯಕ್ತಿಯನ್ನು ಸಿನಿಮಾ ಪರಿಣಾಮಕಾರಿಯಾಗಿ ಕಟ್ಟಿಕೊಡುತ್ತದೆ. ಇಂತಹ ಹಲವು ಪ್ರಾದೇಶಿಕ, ಜಾಗತಿಕ ಪ್ರಯೋಗಗಳು ನಮ್ಮೆದುರಿಗಿವೆ. ಸಿನಿಮಾ ಕೇವಲ ಮನರಂಜನೆ ಮಾತ್ರವಲ್ಲ, ಸಾಮಾಜಿಕ ಮಹತ್ವವಿರುವ ಕಲಾಕೃತಿ ಎನ್ನುವ ವಿಮರ್ಶೆಯ ಅರಿವು ಹೊಸ ಕಾಲದ ತಲ್ಲಣಗಳ ಅಭಿವ್ಯಕ್ತಿಗೆ ಯತ್ನಿಸುತ್ತಿರುವ ಯುವ ತಲೆಮಾರಿನಲ್ಲಿ ಬೆಳೆಯುತ್ತಿದೆ. ಹಾಗಾಗಿ ಸಿನಿಮಾ ಜಗತ್ತಿನ ಉತ್ತಮ ಕೊಡುಗೆಗಳ ಪರಿಚಯವು ಈ ತಲೆಮಾರಿಗೆ ಕಲಿಕೆಯ ಆರಂಭದ ಬಿಂದುವಾಗಬಲ್ಲದು ಎಂಬ ಆಶಯದೊಂದಿಗೆ ಪಿಚ್ಚರ್ ಪಯಣ ಆರಂಭಿಸುತ್ತಿದ್ದೇವೆ. ನಾಡಿನ ಹಲವು ಚಿಂತಕರು ವಿವಿಧ ಭಾಷೆಯ ಸಿನಿಮಾಗಳೊಂದಿಗೆ ಜೊತೆಯಾಗಲಿದ್ದಾರೆ. ಪ್ರತಿ ಭಾನುವಾರ ಸಂಜೆ 6 ಗಂಟೆಗೆ ನೀವೆಲ್ಲರೂ ಪಯಣದ ಜೊತೆಗಿರಬೇಕೆನ್ನುವುದು ನಮ್ಮ ಆಶಯ. ಸಿನಿಮಾ ಕುರಿತು ಕುತೂಹಲ, ಆಸಕ್ತಿ ಮತ್ತು ಪ್ರೀತಿಯನ್ನು ಹುಟ್ಟಿಸುವಲ್ಲಿ ಈ ಪಯಣ ಯಶಸ್ವಿಯಾಗುತ್ತದೆ ಎಂಬ ನಂಬಿಕೆ ಸಮುದಾಯ ಕರ್ನಾಟಕ, ಸಹಾಯನ ಕೆರೆಕೋಣ ಮತ್ತು Janashakthi Media.
I know it's hard, but we're all having to say goodbye to our friends for the time being.
Moving? Where to?
The thing about being a soldier is that if your country needs you to go somewhere, you'll go.
ಎಲ್ರಿಗೂ ನಮಸ್ಕಾರ. ನಾನು ಈ ದಿವಸ The Boy in the Striped Pyjama ಅನ್ನುವ ಇಂಗ್ಲಿಷ್ ಸಿನಿಮಾದ ಕುರಿತಾಗಿ ಮಾತಾಡ್ತಾ ಇದ್ದೀನಿ. ಇದು 2008ರಲ್ಲಿ ಇಂಗ್ಲೆಂಡ್ನಲ್ಲಿ ತಯಾರಾದ ಸಿನಿಮಾ. ಮಾರ್ಕ್ ಹರ್ಮನ್ ಇದರ ನಿರ್ದೇಶಕರು. ಜೇಮ್ಸ್ ಹಾರ್ನರ್ ಅವರ ಸಂಗೀತ ಮತ್ತು ಬೆನಾಯ್ಟ್ ಡೆಲಾಮ್ಸ್ ಅವರ ಸಿನಿಮಾಟೋಗ್ರಫಿ ಇದೆ. ಈ ಸಿನಿಮಾದಲ್ಲಿ Butterfield, Farmiga, David Thewlis, Jack Scanlon, Rupert Friend, Amber Betty, David Hayman ಮೊದಲಾದವರು ನಟಿಸಿದರೆ. ಇಬ್ಬರು ಬಾಲನಟರು ಅವರನ್ನು ಕೇಂದ್ರವಾಗಿರುವ ಈ ಸಿನಿಮಾದಲ್ಲಿ ಆ ಎರಡೂ ಮಕ್ಕಳು ನಮ್ಮನ್ನ ಕಾಡುವಂತೆ ಅಭಿನಯಿಸಿದ್ದಾರೆ.
ನಿರ್ದೇಶಕ ಮಾರ್ಕ್ ಹರ್ಮನ್ ಆರಂಭದಲ್ಲಿ ಹೆಚ್ಚಾಗಿ ಕಾಮಿಡಿ ಮತ್ತು ರೊಮ್ಯಾಂಟಿಕ್ ಸಿನಿಮಾಗಳನ್ನ ಮಾಡಿದವರು. ಅವರ Blame It on the Bell Boy, Little Voice, Purely Belter ಹೀಗೆ ಅವರ ಹಿಂದಿನ ಹಲವು ಸಿನಿಮಾಗಳು ಈ ರೀತಿಯ ಒಂದು ಹಿನ್ನೆಲೆಯಿಂದ ಬಂದರೆ, ಈ 2008ರ ಈ ಸಿನಿಮಾ ಅವರಿಗೆ ತುಂಬ ಮನ್ನಣೆ ತಂದುಕೊಟ್ಟ ಸಿನಿಮಾ ಮತ್ತು ಇದು ಅವರ ಹಿಂದಿನ ಸಿನಿಮಾಗಳಿಗಿಂತ ತುಂಬ ವಿಭಿನ್ನವಾಗಿದ್ದು ಗಂಭೀರತೆ, ಕಲಾತ್ಮಕತೆಯನ್ನು ಮೇಳವಿಸಿಕೊಂಡ ಒಂದು ಸಿನಿಮಾ ಇದು. ಇದು ಹಿಟ್ಲರ್ನ ಕಾಲದ ಕಥೆಯುಳ್ಳ ಸಿನಿಮಾ. ಅಲ್ಲಿ ನಡೆದ ಯಹೂದಿಯರ ಸಾಮೂಹಿಕ ಜನಾಂಗಿಕ ಹತ್ಯೆಯನ್ನ ಕಥೆಯಾಗಿ ಹೊಂದಿದ ಈಗಾಗಲೇ ಹಲವು ಸಿನಿಮಾಗಳಂತವು ಬಂದಿದ್ದಾವೆ, ನೂರಾರು ಸಿನಿಮಾಗಳು ಬಂದಿದ್ದಾವೆ. ಅದರಲ್ಲಿ ಮುಖ್ಯವಾಗಿ ಸ್ಟೀವನ್ ಸ್ಪೀಲ್ಬರ್ಗ್ನ ಶಿಂಡ್ಲರ್ಸ್ ಲಿಸ್ಟ್ ಜಗತ್ತಿನಾದ್ಯಂತ ನೋಡುಗರನ್ನ ಗಾಢವಾಗಿ ಪ್ರಭಾವಿಸಿದ ಒಂದು ಸಿನಿಮಾ. ಜರ್ಮನಿಯ ಹತ್ಯಾಕಾಂಡ ಮನುಕುಲವನ್ನ ಸದಾ ಕಾಡುತ್ತಲೇ ಇರುತ್ತೆ. ಅದೊಂದು ದುಸ್ವಪ್ನ. ಆಗಿದ್ದನ್ನ ನಾವೀಗ ಬದಲಾಯಿಸಕ್ ಆಗೋದಿಲ್ಲ ನಿಜ. ಆದ್ರೆ ಇದು ಇನ್ನೆಂದೂ ಮರುಕಳಿಸದಿರ್ಲಿ ಅನ್ನೋ ಎಚ್ಚರಕ್ಕಾದ್ರೂ ನಾವು ಮತ್ತೆ ಮತ್ತೆ ಇಂತಹ ಸಿನಿಮಾಗಳನ್ನ ಮನುಷ್ಯ ವಿವೇಕವನ್ನ ಬಡಿದೆಬ್ಬಿಸುವ ಸೂಜಿ ಮೊನೆಗಳ ಹಾಗೆ ನೋಡುತ್ತಲೇ ನೋಡಿಸುತ್ತಲೇ ಇರಬೇಕಾದ ಅವಶ್ಯಕತೆಯಂತೂ ಸದಾ ಇದೆ. ಇದುವರೆಗೂ ಬಂದಿರುವ ಸಾವಿರಾರು ಪುಟಗಳ ಸಾಹಿತ್ಯದಲ್ಲಿ ಜರ್ಮನ್ ಹತ್ಯಾಕಾಂಡದ ಬೇರೆ ಬೇರೆ ಮಗ್ಗಲುಗಳನ್ನು ಅದು ತೆರೆದು ತೋರಿಸಿದ. ಈ ಸಿನಿಮಾ ಕೂಡ ಇನ್ನೊಂದು ಮಗ್ಗಲಿನಿಂದ ನೋಡೋದನ್ನ ಕಾಣಿಸುತ್ತೆ ಮತ್ತು ನೋಡುಗರನ್ನ ಆವರಿಸಿಕೊಳ್ಳುತ್ತೆ. ಹಾಗೆ ನೋಡಕ್ ಹೋದ್ರೆ ಇದು ಒಂದು ರೀತಿಯಲ್ಲಿ ನೋಡುಗ ಕೇಂದ್ರದಿಂದ ಹುಟ್ಟುಕೊಂಡ ಸಿನಿಮಾ ಅಂತ ಹೇಳ್ಬೋದು. ಅಂದ್ರೆ ಇಲ್ಲಿ ಇತಿಹಾಸದಲ್ಲಿ ಆಗಿ ಹೋದ ಘಟನೆಯನ್ನ ತಿಳಿಸಿ ಹೇಳೋದಕ್ಕಿಂತ ಹಿಂಸೆ ಅಂದ್ರೆ ಏನು ಅಂತ ನಮ್ಮನ್ನ ನಾವೇ ಕೇಳ್ಕೊಳ್ಳುವ ಹಾಗೆ ನಮ್ಮೊಳಗನ್ನ ತಿವಿಯುವ ಕೆಲಸವನ್ನ ಇದು ಮಾಡುತ್ತೆ. ಆದ್ರೆ ಎಲ್ಲೂ ಈ ಸಿನಿಮಾ ಯಾರಿಗೂ ಯಾವುದೇ ಪಾಠವನ್ನಾಗ್ಲಿ ಉಪದೇಶವನ್ನಾಗ್ಲಿ ಮಾಡೋದಿಲ್ಲ.
ಇಲ್ಲಿ ಬ್ರೂನೋ ಅನ್ನುವ 8 ವರ್ಷದ ಜರ್ಮನ್ ಬಾಲಕ, ಶಿಮುಲ್ ಎಂಬ 8 ವರ್ಷದ ಯಹೂದಿ ಬಾಲಕ, ಇವರಿಬ್ರು ಕಥೆಯ ಕೇಂದ್ರ ಬಿಂದುಗಳು. ಈ ಮಕ್ಕಳ ಮೂಲಕ ಕತೆ ಹೇಳಿಸುವ ತಂತ್ರ ಇದೆಯಲ್ಲ, ಇದು ಅಸಂಖ್ಯಾತ ಕತೆ, ಕಾದಂಬರಿ, ಸಿನಿಮಾಗಳಲ್ಲಿ ಬಂದಿದ್ದಾವೆ. ಆದ್ರೆ ಇದನ್ನ ನಾವು ಕೇವಲ ತಂತ್ರ ಅಂತ ಹೇಳೋಕ್ಕಾಗೋದಿಲ್ಲ. ಯಾಕೆಂತ ಹೇಳಿದ್ರೆ ಈ ಮಕ್ಕಳ ಕಣ್ಣಿನ ಮೂಲಕ ದೊಡ್ಡವರ ಜಗತ್ತನ್ನ ತೋರಿಸ್ತಾ ಇರುವಂತಹ ಈ ಎಲ್ಲ ಸಾಹಿತ್ಯ ಪಠ್ಯಗಳು, ದೃಶ್ಯ ಪಠ್ಯಗಳು ಅವು ಭವಿಷ್ಯದ ಆತಂಕದ ವ್ಯಕ್ತರೂಪವೂ ಆಗಿರುತ್ತೆ. ಬ್ರೂನೋ ತಂದೆ ರಾಲ್ಫ್ ಅವನು ಜರ್ಮನಿಯ ಸೇನಾಧಿಕಾರಿ. ಅವನಿಗೀಗ ಪ್ರಮೋಷನ್ ಸಿಕ್ಕಿದೆ. ಅದನ್ನ ಸೆಲೆಬ್ರೇಟ್ ಮಾಡಕ್ಕೆ ದೊಡ್ಡ ಪಾರ್ಟಿಯನ್ನು ಕೂಡ ಮಾಡಿರ್ತಾರೆ. ಎಲ್ರಿಗೂ ಬಹಳ ಹೆಮ್ಮೆ, ಇವನು ದೇಶದ ಸೇವೆಗಾಗಿ ಇಷ್ಟೆಲ್ಲ ಮಾಡ್ತಿದ್ದಾನೆ ಅಂತ. ಆದ್ರೆ ಅವನು ಈಗ ಪ್ರಮೋಷನ್ ಆಗಿ ಹೋಗ್ತಾ ಇರೋದು ಅವನು ಕಾನ್ಸಂಟ್ರೇಷನ್ ಕ್ಯಾಂಪ್ ಒಂದರ ಮುಖ್ಯಸ್ಥನಾಗಿ. ಅವನ ಹೆಂಡತಿ, ಅವನ ತಂದೆ, ಅವನ ಅಂದು ಬಂಧುಗಳೆಲ್ಲರೂ ಸಂಭ್ರಮ ಪಡ್ತಾ ಇದ್ರೆ ಅವನ ತಾಯಿ ಮಾತ್ರ ಇದನ್ನ ಇಷ್ಟಪಡೋದಿಲ್ಲ. ಅವಳಿಗೆ ಯಾಕೋ ಇದು ಒಳ್ಳೆಯ ಸೂಚನೆ ಕಾಣಿಸೋದಿಲ್ಲ. ಆದ್ರೆ ಆ ತಾಯಿಯ ಭಾವನೆ ಅಲ್ಲಿರುವ ಯಾರಿಗೂ ಕೂಡ, ರಾಲ್ಫ್ಗೂ ಕೂಡ ಅರ್ಥ ಆಗೋದಿಲ್ಲ. ಅವಳೊಂದು ನ್ಯೂಸೆನ್ಸ್ ಆಗಿ ಕಾಣಿಸ್ತಾಳೆ. ಇದಿದೆಯಲ್ಲ, ಇವತ್ತಿಗೂ ಕೂಡ ಸತ್ಯ ಯಾರಿಗೆ ಅರಿವಾಗುತ್ತೋ ಅವರನ್ನ ಸಮಾಜ ನಂಬದ ಒಂದು ಸ್ಥಿತಿಯ ಸೂಚನೆ ಕೂಡ ಹೌದು. ಅಲ್ಲಿಂದ ಹೋಗ್ತಾರವರು. ಅಲ್ಲಿ ಹೋದಾಗ ಹೊಸ ಮನೆ, ಒಂಟಿ ಮನೆ, ದೊಡ್ಡ ಜೈಲಿನಂತಹ ಮನೆ. ಬ್ರೂನೋಗೆ ಇಷ್ಟ ಆಗೋದೇ ಇಲ್ಲ ಆ ವಾತಾವರಣ. ಹೇಗೋ ಅವನ ಅಕ್ಕ ಮತ್ತು ಅಮ್ಮ ಹೊಂದ್ಕೊಳ್ತಾರೆ. ಆ ಹುಡುಗಿ 12 ವರ್ಷದ ಹುಡುಗಿ ಅವಳು. ಅವಳಿಗೆ ಅಲ್ಲಿನ ಕಿರಿಯ ಸೈನಿಕ ಕೋಟ್ಲರ್ನ ಕಡೆಗೆ ಒಂದು ಸೆಳೆತ ಉಂಟಾಗತ್ತೆ. ಜೊತೆಗೆ ಅವರಿಗೆ ಒಬ್ಬ ಟ್ಯೂಟರ್ ಟೀಚರ್ ಬರ್ತಾನೆ. ಆ ಟೀಚರು ಇತಿಹಾಸದ ಪಾಠದ ನೆಪದಲ್ಲಿ ಬರೇ ಯಹೂದಿಗಳನ್ನ ದ್ವೇಷಿಸುವ, ದೂಷಿಸುವ ಕತೆಗಳನ್ನೇ ಹೇಳ್ತಾ ಇರ್ತಾನೆ. ಇದರ ಪರಿಣಾಮದಿಂದ ಆ ಹುಡುಗಿ ಹಿಟ್ಲರ್ ಅಭಿಮಾನಿಯಾಗಿ ಅವಳು ಗೋಡೆ ತುಂಬ ಹಿಟ್ಲರ್ ಚಿತ್ರ ಹಾಕೊಳ್ತಾಳೆ. ಆದ್ರೆ ಈ ಹುಡುಗನಿಗೆ ಏನೂ ಅರ್ಥ ಆಗೋದಿಲ್ಲ. ತಾಯಿ ಆತಂಕಕ್ಕೊಳಗಾಗ್ತಾಳೆ. ಗಂಡನಿಗೆ ಹೇಳ್ತಾಳೆ ಅವಳು, ಇದೆಲ್ಲ ಏನಿದು, ಮಕ್ಕಳು ಇದನ್ನ ಕಲಿಯೋದಲ್ಲ ಅಂತ. ಆದ್ರೆ ಅವನು ಇದನ್ನೆಲ್ಲ ಬಹಳ ಸಹಜ ಅನ್ನೋ ಹಾಗೆ ಒಪ್ಕೊಳ್ತಾನೆ. ಅಕ್ಕನ ಬದಲಾವಣೆ, ಟೀಚರ್ನ ಮಾತು, ಇದೆಲ್ಲ ಈ ಹುಡುಗನಲ್ಲಿ ಒಂದು ಗೊಂದಲ ಹುಟ್ಟು ಹಾಕತ್ತೆ. ಅವನ ಮನೆಯಲ್ಲಿರುವ ಪಾವೆಲ್ ಅನ್ನುವ ವೃದ್ಧ ಒಬ್ಬನೇ ಯಹೂದಿ ಅವನು ನೋಡಿರೋದು ಅವನ ಜೀವನದಲ್ಲಿ. ಅವನೆಲ್ಲಿ ನಮ್ಮ ದೇಶ ಹಾಳು ಮಾಡ್ತಾನೆ ಅಂತ ಇವನಿಗೆ ಆಶ್ಚರ್ಯ ಆಗತ್ತೆ. ಅವನು ಹೇಳ್ತಾನೆ ಟೀಚರಿಗೆ, ಅವ್ರು ಹೇಗೆ ನಮ್ಮ ದೇಶ ಹಾಳು ಮಾಡ್ತಾರೆ ಅಂತ. ನೀನು ಯಾರು ಒಬ್ಬ ಒಳ್ಳೆಯ ಯಹೂದಿನ ತೋರಿಸ್ಬಿಟ್ರೆ ನಿನ್ಕಿಂತ ದೊಡ್ಡ ಎಕ್ಸ್ಪ್ಲೋರರೇ ಇಲ್ಲ ಇನ್ನು ಅಂತ ಹೇಳ್ತಾನೆ. ಜೊತೆಗೆ ಈ ಹುಡುಗ ಈಗಾಗಲೇ ತಾನೇನೋ ಎಕ್ಸ್ಪ್ಲೋರ್ ಮಾಡಬೇಕು, ತಾನೇನಾರು ಶೋಧಿಸ್ಬೇಕು ಅನ್ನೋ ಒಂದು ಆ ನಿಗೂಢವಾದ ಜಗತ್ತಿನಲ್ಲಿ ಅವನಿಗೆ ಆ ಭಾವನೆ ಕೂಡ ಬಂದಿರುತ್ತೆ. ಹಾಗಾಗಿ ಅವನು ದೂರದಲ್ಲಿ ತನಗೆ ಕಾಣಿಸೋ ಫಾರ್ಮ್ ಒಂದಿದೆಯಲ್ಲ, ಅದನ್ನ ಎಕ್ಸ್ಪ್ಲೋರ್ ಮಾಡ್ಬೇಕಂತ ಹೋಗ್ತಾನೆ. ಅದು ಆಕ್ಚುಲಿ ಫಾರ್ಮ್ ಆಗಿರೋದಿಲ್ಲ, ಅದು ಕಾನ್ಸಂಟ್ರೇಷನ್ ಕ್ಯಾಂಪ್ ಆಗಿರುತ್ತೆ. ಎಲ್ಲರ ಕಣ್ ತಪ್ಪಿಸಿ ಕಿಟಕಿ ಹಾರ್ಕೊಂಡು ಈ ಹುಡುಗ ಅಲ್ಲಿ ತನಕ ಹೋಗ್ತಾನೆ. ಅಲ್ಲಿ ಅವನಿಗೆ ಬೇಲಿ ಆಚೆ ಇನ್ನೊಬ್ಬ ಅವನಷ್ಟೇ 8 ವರ್ಷದ ಹುಡುಗ ಕಾಣಿಸ್ತಾನೆ, ಯಹೂದಿ ಹುಡುಗ. ಅವನು ಇಬ್ಬರಿಗೂ ಗೆಳೆತನ ಬೆಳೆಯುತ್ತೆ, ಮಾತಾಡ್ತಾ ಹೋಗ್ತಾನೆ. ಹಾಗೆ ಇಬ್ಬರು ಬಾಂಧವ್ಯ ಬೆಳೀತಾ ಹೋಗುತ್ತೆ. ಆ ರೀತಿ ಆಗ್ತಾ ಇದ್ರೆ ಆ ಕಡೆ ಆ ಮಕ್ಕಳಿಬ್ಬರ ನಡುವೆ ಬಾಂಧವ್ಯ ಬೆಳೀತಾ ಇದ್ರೆ, ಈ ಕಡೆ ಇಲ್ಲಿ ಅಮ್ಮನಲ್ಲಿ ಕೆಲವು ಬದಲಾವಣೆಗಳು ಕಾಣಿಸ್ತಾ ಹೋಗ್ತವೆ. ಅವರು ಹೇಳ್ತಾರೆ, ನಮ್ಗೆ ಯಾಕೆ ಈ ಪರಿಸ್ಥಿತಿ ಇದೆ ಅಂತ. ಎಷ್ಟು ಮುಗ್ಧ ಮಾತುಗಳಲ್ಲಿ ಎಷ್ಟು ಗಹನ ವಿಚಾರಗಳೆಲ್ಲ ಇದೆ ಇವರ ಮಾತುಗಳಲ್ಲಿ ಬರುತ್ತೆ. ನಾವು ಇದೇನಾಗಿದೆ, ನಾನು ಯಾಕೆ ಇಲ್ಲಿದ್ದೀನಿ, ನೀನ್ ಯಾಕೆ ಅಲ್ಲಿದೀಯಾ, ಇದನ್ನ ಅರಿಯಬೇಕು ಅಂತ ಅವರಿಗೆ ಅನ್ಸುತ್ತೆ. ಹಾಗೆ ಆಗ್ತಾ ಆಗ್ತಾ ಬ್ರೂನೋಗೆ ಇದುವರೆಗೂ ತಾನು ಇಷ್ಟಪಡದ ಆ ಊರಿನಲ್ಲಿ ಇರಬೇಕು ಅಂತ ಅನ್ಸುತ್ತೆ, ಆ ತನ್ನ ಗೆಳೆಯನಿಗಾಗಿ ಇರಬೇಕು ಅಂತ ಅನ್ಸುತ್ತಾನೆ. ಆದ್ರೆ ಇದೇ ಸಮಯದಲ್ಲಿ ಇತ್ತ ಮನೆಯಲ್ಲಿ ಇನ್ನೊಂದು ರೀತಿಯ ಬೆಳವಣಿಗೆ ಆಗಕ್ಕೆ ಶುರುವಾಗತ್ತೆ. ಯಾವಾಗ್ಲೂ ಆ ಕಾನ್ಸಂಟ್ರೇಷನ್ ಕ್ಯಾಂಪ್ ಏನಿದೆ, ಅಲ್ಲಿನ ಚಿಮಣಿಗಳಲ್ಲಿ ಬರುವ ಹೊಗೆ ಮತ್ತು ಅದಕ್ಕಿರುವ ಕಟುವಾದ ವಾಸನೆ, ಇದನ್ನ ಈ ಮಗು ಬ್ರೂನೋ ಆಗಾಗ ಹೇಳುತ್ತೆ, ಏನದು, ಅದೇನ್ ಕೆಟ್ಟ ವಾಸನೆ ಅಂತ. ಯಾರಿಂದನೂ ಉತ್ತರ ಸಿಕ್ಕಿರೋದಿಲ್ಲ. ಹಾಗೆ ನೋಡಕ್ಕೋದ್ರೆ ಅವನ ಅಮ್ಮ ಎಲ್ಸಾಗೂ ಕೂಡ ಆ ಹೊಗೆ ಯಾವುದ್ರ ಹೊಗೆ ಅಂತ ಗೊತ್ತಿರೋದಿಲ್ಲ. ಒಂದ್ ದಿವಸ ಅವಳು ಶಾಪಿಂಗ್ ಮುಗಿಸ್ಕೊಂಡು ವಾಪಸ್ ಬಂದಾಗ, ಮನೆ ಹೊರಗಿದ್ದಾಗ ಅವಳಿಗೆ ಈ ಕಟು ವಾಸನೆಯಿಂದ ಆ ಕಡೆ ಈ ಕಡೆ ಒಂದ್ ಸ್ವಲ್ಪ ತಿರುಗಿ ನೋಡ್ದ ಆ ಕಿರಿಯ ಸೈನಿಕ ಕೋಟ್ಲರ್, ಅವನ ಬಾಯಿಂದ ಒಂದು ಮಾತು ಬರುತ್ತೆ ಅಕಸ್ಮಾತಾಗಿ. ಏನು ಅಂತ ಹೇಳಿದ್ರೆ ಅವನು ಹೇಳ್ತಾನೆ, ಅವುಗಳು ಸತ್ತಾಗ ಇನ್ನೂ ಹೆಚ್ಚು ನಾರ್ತವೆ ಅಲ್ವಾ ಅಂತ. ಇವಳು ಏನಂತ ಗೊತ್ತಾಗಲ್ಲ ಇವಳಿಗೆ, ಅವುಗಳು ಸತ್ತಾಗ ಇನ್ನಷ್ಟು ನಾರ್ತಾವಲ್ವಾ ಅಂತ. ಆಗ ಅವಳಿಗೆ ಆಘಾತ ಆಗತ್ತೆ. ಇದ್ದಕ್ಕಿದ್ದ ಹಾಗೆ ಅವಳಿಗೆ ಹೊಳೆದು ಬಿಡುತ್ತೆ ಆ ಹೊಗೆ ಯಹೂದಿಯರನ್ನ ಸುಟ್ಟ ಹೊಗೆ ಅಂತ.
ಆ ಕ್ಷಣದಲ್ಲಿ ಎಲ್ಸಾ ಬದಲಾಗೋಕ್ ಶುರು ಆಗ್ತಾಳೆ. ಇದುವರೆಗೂ ಅವಳಗಿದ್ದ ಹೆಮ್ಮೆ, ಅಭಿಮಾನ ಗಂಡನ ಬಗೆಗಿರೋದು ಕ್ರಮೇಣ ಹಿಂದಕ್ಕೆ ಹೋಗುತ್ತೆ. ಒಬ್ಬ ಕೊಲೆಗಡುಕನ ಹಾಗೆ ಅವಳಿಗೆ ಗಂಡ ಕಾಣಿಸೋಕ್ ಶುರು ಆಗ್ತಾನೆ. ತನ್ನ ಮಕ್ಕಳು ಇಲ್ಲಿ ಬೆಳಿಬಾರ್ದು ಅಂತ ಅವಳು ಒಳಗೊಳಗೆ ಕೊರಗೋದಕ್ಕೆ ಶುರು ಮಾಡ್ತಾಳೆ. ತನ್ನ ಸಣ್ಣ ಪುಟ್ಟ ಪ್ರತಿಭಟನೆಯನ್ನ ಗಂಡನೆದುರಿಗೆ ತೋರ್ಸೋದಕ್ಕೆ ಶುರು ಮಾಡ್ತಾಳೆ. ಮತ್ತು ಅವಳಿಗೆ ಈಗ ತನ್ನ ಅತ್ತೆಯ ಮಾತುಗಳ ಅರ್ಥ ಕಾಣಿಸೋಕ್ ಶುರುವಾಗತ್ತೆ. ಕೋಟ್ಲರ್ನ ಆ ಮಾತು ಮತ್ತು ಇನ್ನೊಂದು ಸಂದರ್ಭದಲ್ಲಿ ಊಟ ಮಾಡ್ತಾ ಇದ್ದಾಗ ಕೋಟ್ಲರ್ ಹೇಳುವ ಇನ್ನೊಂದು ಮಾತು ಅವಳನ್ನ ಇನ್ನಷ್ಟು ಬದಲಿಸತೊಡಗುತ್ತೆ. ಮಾತಾಡ್ತಾ ಮಾತಾಡ್ತಾ ಕೋಟ್ಲರ್, ನನಗೆ ಬಹಳ ಇತಿಹಾಸ ಅಂದ್ರೆ ಇಷ್ಟ, ಆದ್ರೆ ನಮ್ಮಪ್ಪಂಗೆ ಇಷ್ಟ ಇರಲಿಲ್ಲ ಅಂತಾನೆ. ಯಾಕೆ ನಿಮ್ಮಪ್ಪಂಗೆ ಇಷ್ಟ ಇರಲಿಲ್ಲ ಅಂತ ಕೇಳಿದಾಗ, ಅವನು ಲಿಟ್ರೇಚರ್ ಸ್ಟೂಡೆಂಟ್ ಆಗಿದ್ದ, ಅವನಿಗೆ ಹಾಗಾಗಿ ಅವನಿಗೆ ಇತಿಹಾಸ ಇಷ್ಟ ಆಗ್ತಿರ್ಲಿಲ್ಲ ಅಂತಾನೆ. ಸರಿ, ಅವನು ಎಲ್ಲಿದ್ದಾನೆ ಅಂತ ಕೇಳ್ತಾನೆ. ಅವನು ಇರ್ಲಿಕ್ಕಿಲ್ಲ, ಈಗ ಎಲ್ಲಿದ್ದಾನೋ ಗೊತ್ತಿಲ್ಲ, ನನ್ನ ಮತ್ತು ಅವನ ನಡುವೆ ಅಂತ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳ್ತಾನೆ. ಕೊನೆಗೆ ಇಲ್ಲ, ಅವನು ಜರ್ಮನಿಯ ಈ ಬೆಳವಣಿಗೆಗಳನ್ನೆಲ್ಲ ಇಷ್ಟಪಡದೆ ಸ್ವಿಟ್ಜರ್ಲ್ಯಾಂಡಿಗೆ ಹೊರಟೋಗಿದ್ದಾನೆ ಅಂತಾನೆ. ಇದು ರಾಲ್ಫ್ನನ್ನ ಸಿಟ್ಟಿಗೇರಿಸುತ್ತೆ. ರಾಲ್ಫ್ನ ಪ್ರಕಾರ ಅವರೆಲ್ಲ ದೇಶದ್ರೋಹಿಗಳು, ಆಳುವವರ ಜೊತೆಗೆ ದೇಶ ಕಟ್ಟುವುದಕ್ಕೆ ಕೈ ಜೋಡಿಸದ ಇವರೆಲ್ಲ ಹೇಡಿಗಳು ಅವನ ಪ್ರಕಾರ. ಮತ್ತು ಈ ವಿಷಯವನ್ನ ಇದುವರೆಗೂ ಯಾಕೆ ಕೋಟ್ಲರ್ ಹೇಳಲಿಲ್ಲ, ಯಾಕೆ ಸರ್ಕಾರದ ಗಮನಕ್ಕೆ ತರಲಿಲ್ಲ, ಇದೊಂದು ಅಪರಾಧ ಅಂತ ಅವನಿಗೆ ಅನಿಸುತ್ತೆ. ರಾಲ್ಫ್ ಅವನನ್ನು ಅಲ್ಲಿಂದ ಕಳಿಸ್ಬಿಡ್ತಾನೆ. ಈ ಎಲ್ಲ ಬೆಳವಣಿಗೆಗಳು ಮತ್ತು ಗಂಡನ ಮಾನವೀಯತೆ ನಶಿಸಿದ ನಾಜಿ ನಿಷ್ಠೆ ಅವಳನ್ನು ವಿಚಲಿತಳನ್ನಾಗಿ ಮಾಡುತ್ತೆ. ಅವಳು ಜಗಳ ಆಡ್ತಾಳೆ, ಅಲ್ಲಿಂದ ಹೊರಟು ಹೋಗೋ ತಯಾರಿ ಮಾಡ್ತಾಳೆ. ತನ್ನ ಸಂಬಂಧಿಯ ಮನೆಗೆ ಹೊರಟು ಹೋಗೋದಕ್ಕೆ ಅವಳೆಲ್ಲ ಸಿದ್ಧತೆ ಮಾಡ್ತಾಳೆ. ರಾಲ್ಫ್ ಕೂಡ ಬೇರೆ ದಾರಿ ಇರೋದೇ ಇಲ್ಲ. ಅವನೇ ಸ್ವತಃ ಮುಂದೆ ನಿಂತು ಮಕ್ಕಳ ಹತ್ರ ಮಾತಾಡ್ತಾನೆ, ಇಲ್ಲಿಂದ ನೀವು ಬೇರೆ ಕಡೆ ಹೋಗೋದು ಒಳ್ಳೇದು ಅಂತ. ಮಗಳು ಸುಲಭವಾಗಿ ಹೋಗ್ತಾಳೆ, ಯಾಕಂದ್ರೆ ಈಗ ಕೋಟ್ಲರ್ ಇಲ್ಲ, ಅವಳಿಗೆ ನಿಧಾನಕ್ಕೆ ಈ ಬೆಳವಣಿಗೆಗಳು ಅವಳೊಳಗೂ ಕೂಡ ಆತಂಕ ಹುಟ್ಟಿಸ್ತಾ ಇದೆ. ಆದ್ರೆ ಬ್ರೂನೋಗೆ ಮಾತ್ರ ಅಲ್ಲಿಂದ ಹೋಗಕ್ಕೆ ಇಷ್ಟ ಇಲ್ಲ. ಯಾಕೆ ಅಂದ್ರೆ ಅವನಿಗೀಗ ಅವನ ಗೆಳೆಯನ ಸೆಳೆತ ಇದೆ.
ಆದರೆ ಅಪ್ಪ ಬೇರೆ ಆಯ್ಕೆ ಕೊಡೋದಿಲ್ಲ ಅನ್ನೋದು ಅವನಿಗೆ ಗೊತ್ತಿತ್ತು. ಅವನು ಮಾನಸಿಕವಾಗಿ ತಯಾರಾಗ್ತಾನೆ. ಹೊರಡೋದಕ್ಕೆ ಅವನ ಅಮ್ಮ ಈಗ ಉತ್ಸಾಹದಿಂದ ತಯಾರಾಗ್ತಾ ಇದ್ದಾಳೆ. ಹೊರಡೋ ಕೊನೇ ದಿನದ ಹಿಂದಿನ ದಿನ ಮತ್ತೆ ಅವನು ಹೋಗ್ತಾನ ತನ್ನ ಗೆಳೆಯ ಶಿಮುಲ್ ಜೊತೆಗೆ. ಆಗ ಶಿಮುಲ್ ತುಂಬಾ ಸಣ್ಣ ಮುಖದಲ್ಲಿರ್ತಾನೆ. ಯಾಕೆ ಏನಾಯ್ತು ಅಂತ ಕೇಳಿದ್ರೆ, ನನ್ನ ತಂದೆ ಕಾಣಿಸ್ತಾ ಇಲ್ಲ, ಅವನ್ನ ಬೇರೆ ಎಲ್ಲಿಗೋ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತ ಕರ್ಕೊಂಡು ಹೋದ್ರು, ಅವನು ವಾಪಸ್ಸೇ ಬರಲಿಲ್ಲ ಅಂತ ಹೇಳ್ತಾನೆ. ನಿನಗೆ ಇನ್ನೂ ಒಂದು ಕೆಟ್ಟ ಸುದ್ದಿ ಇದೆ, ನಾನು ಇನ್ಮೇಲೆ ಇರೋದಿಲ್ಲ ಅಂತ ಇವನು ಹೇಳ್ತಾನೆ. ಅವನು ಬಹಳ ಬೇಸರದಿಂದ ನೋಡ್ತಾ ಇದ್ದಾಗ ಏನಾದ್ರೂ ಸಹಾಯ ಮಾಡಬೇಕು ಆ ಹುಡುಗನ ಗೆಳೆಯನಿಗೆ ಅಂತ ಬ್ರೂನೋ, ನಾನು ನೀನು ಸೇರಿ ನಿಮ್ ತಂದೆನ ಹುಡ್ಕೋಣ ಅಂತ ಹೇಳ್ತಾನೆ. ಅವನಿಗೆ ಖುಷಿ ಆಗತ್ತೆ. ಆಯ್ತು, ಏನ್ ಮಾಡೋದು ಅಂತ. ಈ ಬೇಲಿ ಕೆಳಗೆ ಮಣ್ಣು ಮೃದುವಾಗಿದೆ, ಇದನ್ನ ತೆಗೆದ್ರೆ ಇದ್ರ ಒಳಗಿಂದ ನಾನು ನುಸುಳಿ ಒಳಗ್ ಬರ್ಬೋದು ಅಂತಾನೆ. ಆದ್ರೆ ನೀನ್ ಹಿಂಗೆ ಬರೋಂಗಿಲ್ಲ, ನೀನ್ ಬಂದ್ರೆ ನಮ್ ತರ ಯೂನಿಫಾರ್ಮ್ ಹಾಕೋಬೇಕು, ಇಲ್ಲ ಅಂದ್ರೆ ನೀನ್ ಸಿಕ್ಕಾಕೊಳ್ತೀಯ ಅಂತಾನೆ. ಹಾಗಾದ್ರೆ ಏನ್ ಮಾಡೋದು ಅಂತ, ನಾನ್ ತಂದ್ಕೊಡ್ತೀನಿ ನಿನ್ಗೆ ಯೂನಿಫಾರ್ಮ್, ಸಾವಿರಾರು ಯೂನಿಫಾರ್ಮ್ ಅಲ್ಲಿ ಬಿದ್ದಿರ್ತವೆ, ನಾ ತಂದ್ಕೊಡ್ತೀನಿ, ನೀನ್ ತಲೆ ಬೋಳಿಸ್ಬೇಕು ಅಂತಾನೆ. ಇವನ್ ತಲೆ ಬೋಳ್ಸಕ್ಕಾಗಲ್ಲ ಅಂದಾಗ ಅದಕ್ಕೂ ನಾನು ಕ್ಯಾಪ್ ತಂದು ಕೊಡ್ತೀನಿ ಅಂತ ಹೇಳ್ತಾನೆ. ಸರಿ ಅಂತ ಇಬ್ರು ಯೋಜನೆ ಹಾಕ್ತಾರೆ. ಇವನು ವಾಪಸ್ ಮನೆಗೆ ಬರ್ತಾನೆ. ಮರು ದಿವಸ ಎಲ್ಲ ಹೊರಡೋದಕ್ಕೆಲ್ಲ ತಯಾರಿ ಆಗ್ತಿರುವಾಗ ಅಮ್ಮನ ಹತ್ರ ನಾನೊಂದ್ ಸ್ವಲ್ಪ ಹೊರಗೆ ಆಟ ಆಡ್ಬೇಕು ಅಂತಾನೆ. ಅವಳು ಸಿಟ್ಟು ಮಾಡಿದ್ದಕ್ಕೆ ಇವತ್ತು ಕೊನೇ ದಿವಸ ಅಲ್ಲ ಅಮ್ಮ ಅಂತೇಳಿ ಮತ್ತೆ ಅವರ ಕಣ್ ತಪ್ಪಿಸಿ ಗೆಳೆಯನನ್ನ ಭೇಟಿಯಾಗೋಕೆ ಹೋಗ್ತಾನೆ. ಅಲ್ಲಿ ಅವರು ಅವನ ಶಿಮುಲ್ನ ತಂದೆಯನ್ನು ಹುಡುಕುವ ಯೋಜನೆಯನ್ನ ಕೈಗೊಳ್ಳುವ ದಾರಿಯಲ್ಲಿ ಮುನ್ನಡೀತಾರೆ. ಈ ಸಿನಿಮಾವನ್ನ ಇದುವರೆಗೂ ನೋಡದೇ ಇರುವವರಿಗೋಸ್ಕರ ನಾನು ಈ ಕಥೆಯ ಕೊನೆಯನ್ನ ಇಲ್ಲಿ ಹೇಳೋದಿಲ್ಲ. ಈ ಸಿನಿಮಾ ಇದೆಯಲ್ಲ, ಆಗ್ಲೇ ಹೇಳಿದ ಹಾಗೆ ಅದರ ನಿರೂಪಣೆಯ ಕಾರಣಕ್ಕೆ ಬಹಳ ಮಹತ್ವದ್ದು. 8 ವರ್ಷದ ಇಬ್ಬರು ಬಾಲಕರ ಮೂಲಕ ನಿರೂಪಿತವಾಗುವ ಮುಗ್ಧತೆಯನ್ನ ಕಳೆದುಕೊಂಡ ದೊಡ್ಡವರ ಲೋಕದ ಬವಣೆ ಮತ್ತು ಅಮಾನವೀಯತೆ ಎರಡನ್ನೂ ತುಂಬಾ ಸಶಕ್ತವಾಗಿ ಮಂಡಿಸುವ ಒಂದು ಸಿನಿಮಾ ಇದು. ಬರ್ಲಿನ್ನ ಸಮೃದ್ಧ ಶ್ರೀಮಂತ ಪರಿಸರವನ್ನ ತೋರಿಸೋ ಮೂಲಕ ಸಿನಿಮಾ ಆರಂಭ ಆಗತ್ತೆ. ಗಂಡು ಮಕ್ಕಳ ಗುಂಪೊಂದು ತುಂಬಾ ಖುಷಿಯಿಂದ ಚೇತೋಹಾರಿಯಾಗಿ ವೇಗವಾಗಿ ಓಡ್ಕೊಂಡು ಶಾಲೆ ಬಿಟ್ಟು ಮನೆಗೆ ಸಾಗುವಾಗ ಆಟದ ಹಾಗೆ ಉಲ್ಲಾಸದಿಂದ ಸಂಪೂರ್ಣ ಉಲ್ಲಾಸಮಯವಾದ ಒಂದು ವಾತಾವರಣದಲ್ಲಿ ಸಾಗ್ತಾ ಇರುವಾಗ ಬಾಲ್ಯದ ಮುಗ್ಧತೆಗೆ ಕುಂದಿಲ್ಲದೆ ಇರುವಾಗಲೇ ಕ್ಯಾಮೆರಾ ಅದೇ ರಸ್ತೆಯಲ್ಲಿ ಗಾಡಿಯೊಂದಕ್ಕೆ ಜನರನ್ನ ಬಲವಂತವಾಗಿ ತುರುಕುವ ಪೊಲೀಸರನ್ನು ಅಯಾಚಿತವಾಗಿ ತೋರಿಸುತ್ತೆ.
ಅದು ಹೇಗೆ ಈ ಸಿನಿಮಾದ ಕೇಂದ್ರ ಕಣ್ಣಾದ ಬಾಲಕ ಬ್ರೂನೋನ ಗಮನಕ್ಕೆ ನಾಟೋದಿಲ್ವೋ ಹಾಗೆಯೇ ನೋಡುಗರಾದ ನಮಗೂ ತಕ್ಷಣಕ್ಕೆ ನಾಟೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಬರ್ಲಿನ್ನ ನಾಗರಿಕರಿಗೂ ಅದು ಮನಸ್ಸಿಗ ನಾಟಿದ ಸಂಗತಿಯಾದ ಹಾಗೆ ಕಾಣಿಸೋದಿಲ್ಲ. ತಮ್ಮದೇ ಸಹಜೀವಿಗಳು ಇದ್ದಕ್ಕಿದ್ದ ಹಾಗೆ ತಮ್ಮ ಮತ್ತು ತಮ್ಮ ಪಿತೃಭೂಮಿಯ, ಸಿನಿಮಾದಲ್ಲಿ ಬರೋದು ಮತ್ತೆ ಮತ್ತೆ ಪಿತೃಭೂಮಿ, ನಾಜಿಗಳ ಭಾಷೆ, ವಿನಾಶಕ್ಕೆ ಇರುವವರು ಅನ್ನೋ ಒಂದು ದೊಡ್ಡ ಭೂತ ಜರ್ಮನ್ರ ತಲೆಯಲ್ಲಿ ಹೇಗೆಲ್ಲ ತುಂಬಿಕೊಂಡಿದೆ ಅನ್ನೋದನ್ನ ಇಲ್ಲಿನ ಪ್ರತಿ ಫ್ರೇಮ್ ಮಾತಿಲ್ಲದ ಹಾಗೆ ತೋರಿಸುತ್ತೆ. ನೋಡಿ, ಆ ದೃಶ್ಯ ನಮ್ಗೆ ನೆನಪಾಗೋದು ಅಲ್ಲಿ ತುರ್ಕುತ್ತಿದ್ರು ರಸ್ತೆಯಲ್ಲಿ ಅನ್ನೋದು, ಇನ್ನೆಲ್ಲನೂ ಸಂತೋಷದ ಖುಷಿಯ ಸಂಗತಿ ಕಾಣೋತ್ತಿಗೆ ಅದ್ರ ಮಧ್ಯದಲ್ಲಿ ಇದೊಂದು ಹಾದು ಹೋಗುತ್ತೆ, ಒಂದು ಕ್ಷಣ ಹಾದು ಹೋಗುತ್ತಲ್ಲ, ಇದು ನಮಗೆ ರೀಕಾಲ್ ಆಗೋದು ಸಿನಿಮಾದ ಅಂತ್ಯ ಹತ್ರ ಬಂದ ಹಾಗೆ. ಹಾಗೆ 12 ವರ್ಷದ ಬಾಲಿಕೆ ಬ್ರೂನೋ ಅಕ್ಕ, ಅವಳು ಗೊಂಬೆಗಳ ಜೊತೆಗೆ ರಾತ್ರಿ ಕಳೀತಿದ್ದವಳು, ಅದರ ರಾಶಿಯಲ್ಲಿ ಇರ್ತಿದ್ದವಳು. ಕೋಟ್ಲರ್ನ ಆಕರ್ಷಣೆ ಮತ್ತು ಟೀಚರ್ನ ಬೋಧನೆ ಅವಳು ಹೇಗೆ ಮರಳಾಗ್ತಾಳೆ ಅಂತಂದ್ರೆ, ಅವಳು ಹೇಗೆ ಹಿಟ್ಲರ್ನ ಅಭಿಮಾನಿಯಾಗಿ ರಾತ್ರೋರಾತ್ರಿಯಾಗಿ ಬದಲಾಗ್ಬಿಡ್ತಾಳೆ ಅಂದ್ರೆ, ಒಂದು ಮುಗ್ಧ ಮಗು ಒಂದು ಹಿಂಸರಕ ಜಗತ್ತಿನ ಸಮರ್ಥಕಳಾಗಿ ಬದಲಾಗೋದಿದೆಯಲ್ಲ, ಇದು ಹೇಗಾಗತ್ತೆ? ಅವಳೊಳಗಿದೆಯಾ ಇದು ಕ್ರೌರ್ಯ ಅಥವಾ ಹೊರಗಿದೆಯಾ ಈ ಕ್ರೌರ್ಯ? ಗೊತ್ತಾಗೋದಿಲ್ಲ ನಮ್ಗೆ. ನಮ್ಮ ಸುತ್ತಿನ ಘಟನೆಗಳು ನೋಡಿದಾಗ, ಇಲ್ಲಿ ಇರುವ ಹಿಂಸೆಯನ್ನ ಸಮರ್ಥಿಸುವ ಕೆಲವು ಮುಗ್ಧ ಮುಖಗಳನ್ನ ನೋಡಿದಾಗ ನಮಗೆ ಹೇಗೆ ಅಚ್ಚರಿ ಆಗುತ್ತೋ ಆ ಅಚ್ಚರಿಗೆ ಸಂಕೇತದ ಹಾಗೆ ಆ ಹುಡುಗಿ ಇರ್ತಾಳೆ. ಅವಳು ಅದುವರೆಗೂ ಇದ್ದ ಗೊಂಬೆಗಳ ರಾಶಿಯನ್ನು ಎಸೆದು ಬಿಡ್ತಾಳೆ. ಈ ಹುಡುಗ ಬಾಲ್ ಹುಡ್ಕೊಂಡು ಮನೆಯ ಕೆಳಗಡೆ ಇರುವಂತ ಸ್ಟೋರ್ ರೂಮ್ಗೆ ಹೋಗ್ತಾನೆ. ಹೋದಾಗ ಅವನಿಗೆ ಈ ಗೊಂಬೆಗಳ ರಾಶಿ ಕಾಣಿಸುತ್ತೆ. ಅವನು ಆಘಾತ ಮತ್ತು ಭಯದಿಂದ ಅವನು ಏನ್ ನೋಡ್ತಿದ್ದಾನೆ ಅಂತ ನಮಗೆ ಮೊದಲು ಗೊತ್ತಾಗೋದಿಲ್ಲ. ಒಂದೇ ಸಲ ಆಘಾತದಿಂದ ಅವನು ಒಂದ್ ಕಡೆ ನೋಡ್ತಾ ಇರೋಂಗ ಅನ್ಸುತ್ತೆ. ಆ ಆಘಾತ ಮತ್ತು ಭಯದ ಆ ಬಾಲಕನ ಕಣ್ಣುಗಳನ್ನ ನೋಡ್ತಿದ್ದ ಹಾಗೆ ಆ ರಾಶಿಯನ್ನ ಕ್ಯಾಮೆರಾ ನಮಗೆ ತೋರಿಸುತ್ತೆ. ನಮ್ಗೆ ತೋರಿಸಿದ ತಕ್ಷಣನೇ ಸಡನ್ ಆಗಿ ನಮಗದು ಗೊಂಬೆಗಳ ಹೆಣಗಳ ರಾಶಿ ಹಾಗೆ ಕಾಣಿಸ್ಬಿಡುತ್ತೆ. ಬಹುಶಃ ಇದಕ್ಕಿಂತ ಇನ್ನೊಂದು ವಿವರಣೆಯೇ ಬೇಕಿಲ್ಲ.
ಹಾಗೇನೆ ವಾಸ್ತವದ ಅರಿವು ಆಗ್ತಾ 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 ಬ್ರೂನೋ ತಾಯಿ ಅದುವರೆಗೂ ಇದ್ದ ಚುರುಕುಮತಿ, ಅಲಂಕಾರ ಪ್ರಿಯೆ, ಮನೆಯನ್ನ ಒಪ್ಪವರ್ಣದಲ್ಲಿ ಸಂತೋಷ ಪಡ್ತಿದ್ದವಳು, ಗಂಡನ ಕರ್ತವ್ಯ ನಿಷ್ಠೆಗೆ ಹೆಮ್ಮೆ ಪಡ್ತಿದ್ದವಳು, ಅವನ ಅಧಿಕಾರ ಅಂತಸ್ತನ್ನ ತನ್ನದೇ ಅಂತ ಭಾವಿಸ್ಕೊಂಡು ಖುಷಿ ಪಡ್ತಿದ್ದವಳು, ಅವಳು ಹೇಗಾಗ್ತಾ ಹೋಗ್ತಾಳೆ ಅನ್ನೋದನ್ನ ತೋರಿಸುವ ರೀತಿ ಇದೆಯಲ್ಲ, ಅವಳ ಮುಖ ಬಸವಳಿತಾ ಹೋಗುತ್ತೆ, ಅಲಂಕಾರ ಕುಂದುತ್ತಾ ಹೋಗುತ್ತೆ, ಆಸಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ತನ್ನದೇ ಮನೆಯ ಪಾವೆಲ್ನ ಕಡೆಗೆ ಅವಳ ನೋಟದಲ್ಲಿ ಒಂದು ಕರುಣೆ ಕಾಣಿಸ್ಕೊಳ್ತಾ ಹೋಗುತ್ತೆ. ಅವಳ ಮಾತು, ನಗು ಎಲ್ಲ ಮಾಯ ಆಗ್ತಾ ಆಗ್ತಾ ಅವಳಿಗೆ ನಾವೆಷ್ಟು ಕ್ರೂರ ವರ್ತನೆ ತೋರಿಸ್ತಿದೀವಲ್ಲ ಪಾವೆಲ್ನ ಬಗ್ಗೆ ಅಂತ ಅನ್ನಿಸೋಕ್ ಶುರುವಾಗುತ್ತೆ. ಅವಳಿಗೆ ಮೊದಲು ಹಾಗೆ ಅನ್ಸಿರೋದಿಲ್ಲ. ಆ ಪಾವೆಲ್ ಯಹೂದಿಯಾಗಿದ್ದ ಕಾರಣಕ್ಕೆ ಇವತ್ತು ಅವ್ರ ಮನೆ ಆಳಾಗಿದ್ದಾನೆ, ಆದ್ರೆ ಅವನು ಒಬ್ಬ ಡಾಕ್ಟರ್ ಆಗಿದ್ದವನು. ಇದೆಲ್ಲ ಅವಳಿಗೆ ಇರುಸು ಮುರುಸು ಮಾಡುತ್ತೆ. ಜೊತೆಗೆ ಜೊತೆಗೆ ಜರ್ಮನ್ ಜನರ ಭ್ರಮೆಯನ್ನು ವಾಸ್ತವದ ಸೂಜಿ ಚುಚ್ಚತೊಡಗಿದ್ರ ಸಂಕೇತದ ಹಾಗೆ ಎಲ್ಸಾ ನಮಗೆ ಕಾಣಿಸ್ತಾ ಹೋಗ್ತಾಳೆ. ಎಲ್ಲಕ್ಕಿಂತ ಹೆಚ್ಚಾಗಿ ಕ್ಯಾಂಪ್ನ ಬೇಲಿ ಆಚೆ ಈಚೆ ಇರುವ ಮಕ್ಕಳ ಮಾತು ತೋರುವ ಸತ್ಯ, ಅದರ ದರ್ಶನ ತುಂಬಾ ಪರಿಣಾಮಕಾರಿಯಾದ್ದು. ನೀನ್ ಯಾಕೆ ಹೀಗಿದೀಯಾ ಅಂತ ಬ್ರೂನೋ ಕೇಳ್ತಾನೆ. ಅದಕ್ಕೆ ಆ ಹುಡುಗ ಹೇಳ್ತಾನೆ, ಗೊತ್ತಿಲ್ಲ ಅಂತ ಹೇಳ್ತಾನೆ. ಆದ್ರೆ ಸ್ವಲ್ಪ ಹೊತ್ತಿಗೆ ಆ ಹುಡುಗ ತಲೆ ತಗ್ಸ್ಕೊಂಡು ಹೇಳ್ತಾನೆ, ನಾನೊಬ್ಬ ಯಹೂದಿ ಅಂತ ಹೇಳ್ತಾನೆ. ಆ ಕಟು ಸತ್ಯ ಇದೆಯಲ್ಲ, ಇನ್ನೇನೂ ಕಾರಣ ಇಲ್ಲ, ನಾನೊಬ್ಬ ಯಹೂದಿ ಆಗಿರೋದಕ್ಕೆ ಹೇಗಿದ್ದೀನಿ ಅನ್ನೋದು. ಆಗ ತಕ್ಷಣ ನೋಡುಗರಿಗೆ ಏನನ್ಸುತ್ತೆ, ಆ ಮಗು ಮತ್ತು ಈ ಮಗು ಬೇರೆನಾ ಅನ್ನೋ ಭಾವನೆಯನ್ನ ದಾಟಿಸ್ಬಿಡತ್ತೆ. ಬೇಲಿಯ ಹೊರಗಿರುವ ಹೊಟ್ಟೆ ಬಟ್ಟೆಗೆ ಕಡಿಮೆ ಇಲ್ಲದ ಜರ್ಮನ್ ಮಗು ಕೂಡ ಹೇಗೆ ಬಂಧಿ ಅನ್ನೋದರ ಕಡೆಗೆ ಇದು ಬೆರಳು ತೋರಿಸುತ್ತೆ. ಯಹೂದಿ ಮಗುವಿನ ಯೂನಿಫಾರ್ಮ್ನಲ್ಲಿನ ಸಂಖ್ಯೆ ನೋಡಿ ಇವನು ನಿಮ್ಗೆಷ್ಟು ಮಜಾ ಅಲ್ವಾ, ನೀವು ನಂಬರ್ಗೆ ಮಾಡ್ತೀರಲ್ವಾ ಅಂತ ಅಂತಾನಲ್ಲ, ಅದು ಧ್ವನಿಸುವ ಅರ್ಥಾನುಭವ ಅಸದೃಶವಾದ್ದು. ಮಗುವಿನ ಕಣ್ಣು ನೋಟದ ಮೂಲಕವೇ ಟೀಚರ್ ಹೇಳುವ ಯಹೂದಿಗಳ ಕಲ್ಪಿತ ದುಷ್ಟ ಲಕ್ಷಣಗಳನ್ನು ನಿರಾಕರಿಸುವ ಸಿನಿಮಾದ ದೃಶ್ಯ ಭಾಷೆ ತುಂಬಾ ಸಮರ್ಥನೀಯವಾಗಿ ಇದನ್ನು ಕಟ್ಕೊಡುತ್ತೆ. ಜರ್ಮನ್ ಬಾಲಕನ ಕೇಂದ್ರಕ್ಕೆ ತರುವ ಮೂಲಕ ಯಹೂದಿಗಳ ಕಷ್ಟಗಳನ್ನ ತೋರಿಸದೆ ಈ ಸಿನಿಮಾ ಅದನ್ನೆಲ್ಲ ಬದಿಗೆ ಸರಿಸಿದೆ ಅನ್ನುವ ಒಂದು ಟೀಕೆ ಕೂಡ ಈ ಸಿನಿಮಾದ ಮೇಲೆ ಇದೆ ಅಂತೆ. ಆದ್ರೆ ವೈಯಕ್ತಿಕವಾಗಿ ನನಗೆ ಈ ಸಿನಿಮಾದ ಈ ಮಗ್ಗಲು ಬಹಳ ಮುಖ್ಯ ಅಂತ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ, ಯಹೂದಿಗಳಂತೆಯೇ ಅನ್ಯತೆಯ ಶಾಪಕ್ಕೆ ಒಳಗಾಗುವುದರ ಹಿಂದೆ ಯಾವುದೇ ಜನಾಂಗ ಹಾಗೆ ಒಳಗಾಗುವುದರ ಹಿಂದೆ ಬಹುಸಂಖ್ಯಾತರ ಮೌನದ ಮುದ್ರೆ ಮತ್ತು ಅವಜ್ಞೆ ಎಷ್ಟು ಪಾತ್ರ ವಹಿಸುತ್ತೆ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು. ಬಹುಸಂಖ್ಯಾತರ ಕನ್ಸೆಂಟನ್ನು ಹೇಗೆ ಉತ್ಪಾದಿಸಲಾಗುತ್ತೆ ಮತ್ತೆ ಅವರ ಮುಗ್ಧತೆಗಳನ್ನು ಹೇಗೆ ಬಳಸ್ಕೊಳ್ಳಾಗತ್ತೆ ಅನ್ನೋದನ್ನ ಮಗ್ಗಲನ್ನ ಇದು ಹೇಳುತ್ತೆ. ಸುದ್ದಿಪತ್ರಿಕೆ ಓದೋದ್ರಿಂದ ನಂಗೆಲ್ಲ ತಿಳಿಯುತ್ತೆ ಅನ್ನೋ ಒಂದು ರೀತಿಯಲ್ಲಿ ಆ ಟೀಚರ್ ಮತ್ತು ಬ್ರೂನೋ ಅಕ್ಕ ಮಾತಾಡ್ತಾ ಇದ್ರೆ, ನಮ್ಗೆ ಇವತ್ತು ಟಿವಿ ನೋಡೋದ್ರಿಂದ ಎಲ್ಲ ತಿಳಿಯುತ್ತೆ ಅನ್ನೋ ಅಲ್ಲಿಗೆ ವರ್ಗಾಯಿಸಿ ನೋಡಿದ್ರೆ, ಆಳುವ ಶಕ್ತಿಗಳು ತನ್ನ ಯೋಜನೆಗಳಿಗೆ ಜನಶಕ್ತಿಯನ್ನ ತಯಾರಿಸುವ ಕಾರ್ಖಾನೆ ಯಾವುದು ಮತ್ತು ನಮ್ಮ ನಡುವಿನ ಮಾಧ್ಯಮಗಳ ವರ್ತನೆಯ ಕಾರಣಗಳೇನು, ನಾವು ಯಾಕೆ ನವಸವಲತ್ತುಗಳ ಮತ್ತಿಲಿನಲ್ಲಿ ಇದನ್ನೆಲ್ಲ ನಿರ್ಲಕ್ಷಿಸ್ತಿದ್ದೀವಿ ಅನ್ನೋದು ಥಟ್ಟನೆ ಹೊಳೆದು ಬಿಡುತ್ತೆ. ಬಹುಸಂಖ್ಯಾತರ ಮನಪರಿವರ್ತನೆ, ಬಹುಸಂಖ್ಯಾತರ ಮನಸ್ಸನ್ನು ಮೃದುಗೊಳಿಸದೆ ಹೋದ್ರೆ ನಾವು ಇಂಥ ದುರಂತಗಳನ್ನ ಖಂಡಿತ ತಡೆಯೋದಕ್ಕೆ ಸಾಧ್ಯ ಇಲ್ಲ. ನಾವು ದಮನಿತರ ಪರ ಮಾತಾಡೋದು ಎಷ್ಟು ಮುಖ್ಯನೋ, ಬಹುಸಂಖ್ಯಾತರಲ್ಲಿರುವ ಅವಜ್ಞೆ ಮತ್ತು ಮುಗ್ಧತೆಯನ್ನು ಹೊರಗೆಳೆದು ನಿಜವನ್ನ ಕಾಣಿಸುವುದು ಅಷ್ಟೇ ಮುಖ್ಯ. ಅವರ ಆತ್ಮಸಾಕ್ಷಿಯನ್ನ ಬಡಿದೆಚ್ಚರಿಸದೇ ಇದ್ರೆ ಈ ದುರಂತಗಳು ನಿರಂತರ ಅನ್ನುವ ನಂಬಿಕೆಯನ್ನ ಈ ಸಿನಿಮಾ ಹೊಂದಿದೆ. ದೇಶ ಕಟ್ಟುವ ಹೆಸರಿನಲ್ಲಿ ಕಟ್ತಾ ಇರುವ ಕಾನ್ಸಂಟ್ರೇಷನ್ ಕ್ಯಾಂಪ್ಗಳು ಬರೀ ಶತ್ರುಗಳಿಗಾಗಿರೋದಾ? ಶತ್ರು ಅಂದ್ರೆ ಯಾರು? ಯಾವ ಯಹೂದಿಗಳ ವಿನಾಶಕ್ಕಾಗಿ ನೀವು ಅವರ ಕೈಯಲ್ಲೇ ಅವರ ಸಾವಿನ ಮನೆಗಳನ್ನ ಕಟ್ಟಿಸ್ತಾ ಇದ್ದೀರೋ ಅದು ಕೇವಲ ಅವರದ್ದ? ಅದು ನಿಮ್ಮ ಮಕ್ಕಳಿಗೂ ಸಾವಿನ ಮನೆಗಳಾಗಿ ಪರಿವರ್ತನೆ ಆಗದೇ ಇರುತ್ತಾ ಅನ್ನುವ ಪ್ರಶ್ನೆಯನ್ನ ಕೇಳುವುದಕ್ಕಾಗಿಯೇ ಈ ಸಿನಿಮಾ ಜರ್ಮನ್ ಬಾಲಕನ ಕಣ್ಣೋಟವನ್ನ ತಂತ್ರವಾಗಿ ಬಳಸಿದೆ ಮತ್ತು ತನ್ನ ಮಕ್ಕಳ ನಾಶಕ್ಕೆ ಕಣ್ಣೀರು ಸುರಿಸುವವರಿಗೆ ಇತರರ ಮಕ್ಕಳು ಇನ್ಯಾರದೋ ತಂದೆ ತಾಯಿಯ ಮಕ್ಕಳೇ ಅನ್ನೋ ವಿವೇಕ ಹುಟ್ಟಲಿ ಅನ್ನೋದನ್ನ ಈ ಸಿನಿಮಾ ಬಯಸುತ್ತೆ. ಮತ್ತೆ ಮತ್ತೆ ಇಲ್ಲಿ ಪಿತೃಭೂಮಿಯ ಉಲ್ಲೇಖ ಬರುತ್ತಲ್ಲ, ಈ ಪಿತೃಭೂಮಿಯ ಪಿತ್ತ ಇಳಿದು ಮಾತೃಭೂಮಿಯ ಮಮತೆ ಹುಟ್ಟಿಸಿ ಅಲ್ಲಿ ಎಲ್ಲ ಮಕ್ಕಳ ನಲಿವು ಕಾಣಿಸೋದಕ್ಕೆ ಬಹುಸಂಖ್ಯಾತರು ಬದಲಾಗಲೇಬೇಕಾಗಿದೆ. ಈ ಆಶಯದೊಂದಿಗೆ ನಾನು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
Dad's a good man.
Of course he is.